ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಅಜಿತ್ ಸೀನಿಯರ್ ಆಫೀಸರ್ ಹತ್ರ ಮಾತಾಡಬೇಕು ಅಂತ ಹೇಳಿ ಹೊರಟಿರ್ತಾನೆ. ಈ ಕಡೆ ಎಲ್ಲರೂ ಕೂಡ ಹಾಲ್ನಲ್ಲಿ ಇರಬೇಕಾದ್ರೆ ಭೂಮಿನೂ ಕೂಡ ಅಜಿತ್ಗೋಸ್ಕರ ಕಾಯ್ತಾ ಇರ್ತಾಳೆ. ಆವಾಗ ಶ್ರವಣ್ ಹೇಳ್ತಾನೆ, ಅಕ್ಕ ಅಜಿತ್ ಹೇಗೂ ಬರೋದು ತುಂಬಾ ಲೇಟ್ ಇದೆ ಅಂತ ಕಾಣುತ್ತೆ, ಹಾಗಾಗಿ ನನಗೆ ಸ್ವಲ್ಪ ಟೀ ಮಾಡ್ಕೊಂಡು ಬರ್ತೀಯ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಕಣೋ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೊರಡ್ತಿರ್ಬೇಕಾದ್ರೆ ಶ್ರವಣ್ ಹೇಳ್ತಾನೆ, ಅಕ್ಕ ನೀನಲ್ಲ ಅಂತ ಹೇಳಿ ಭೂಮಿನ ನೋಡಿ ನಗ್ತದೆ. ಆವಾಗ ಭೂಮಿಗೆ ತುಂಬಾ ಖುಷಿಯಾಗಿ, ಸರಿ ಸಾಹೇಬ್ರೆ ನಾನೇ ಮಾಡ್ಕೊಂಡು ಬರ್ತೀನಿ ಅಮ್ಮ, ನನಗೆ ಅತ್ತೆ ನನಗಂತೂ ತುಂಬಾ ಖುಷಿ ಆಗ್ತಿದೆ, ನಾನು ಹೋಗಿ ಟೀ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಟೀ ಮಾಡ್ಕೊಂಡು ಬರಲಿಕ್ಕೆ ಹೋಗ್ತಾಳೆ. ಆವಾಗ ಟೀನ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಶ್ರವಣ್ ಕೂಡ ಹೋಗ್ತಾನೆ. ಏನು ದೊಡ್ಡ ಸಾಹೇಬ್ರೆ ಅಂತ ಭೂಮಿ ಕೇಳಿದಾಗ ಸ್ವಲ್ಪ ನೀರು ಬೇಕಿತ್ತು ಅಂತ ಹೇಳ್ತಾ ಹೇಳ್ತಾನೆ. ಆವಾಗ ಭೂಮಿ ನೀರು ತೆಗೆದುಕೊಡ್ತಾಳೆ. ನಂತರ ಶ್ರವಣ್ ಹೇಳ್ತಾನೆ, ಜಾಗೃತಿಯಾಗಿ ಟೀ ಮಾಡು, ಗ್ಯಾಸ್ ಹತ್ರ ಜಾಗೃತಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ, ನಿಮಗೆ ಹಿಂದಿನ ಸಲ ನಾನು ಶುಂಠಿ ಟೀ ಮಾಡಿಕೊಟ್ಟಿದ್ದೆ ಅಲ್ವಾ, ಹಾಗೆ ಇವತ್ತು ಕೂಡ ಶುಂಠಿ ಟೀ ಮಾಡಿಕೊಡ್ಲಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ನೀನು ಯಾವ ಟೀ ಮಾಡಿಕೊಟ್ರು ಚೆನ್ನಾಗೇ ಇರುತ್ತೆ, ಅದು ನನಗೆ ಯಾವ ಟೀ ಆದರೂ ಸರಿ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಖುಷಿಯಾಗಿ, ಸರಿ ಸಾಹೇಬ್ರೆ ನಾನು ನಿಮಗೆ ಶುಂಠಿ ಟೀಯೇ ಮಾಡಿಕೊಡ್ತೀನಿ ಅಂತ ಹೇಳಿದಾಗ, ಸರಿ ಹಾಗಾದರೆ ನಾನು ಹಾಲ್ನಲ್ಲಿ ಕಾಯ್ತಾ ಇರ್ತೀನಿ ಅಂತ ಶ್ರವಣ್ ಹೋಗ್ತಾನೆ. ನಂತರ ಭೂಮಿ ಟೀ ಮಾಡಿಕೊಂಡು ಎಲ್ರಿಗೂ ಕೊಡ್ತಾಳೆ. ಆವಾಗ ಶ್ರವಣ್ಗೂ ಕೊಟ್ಟಾಗ ಶ್ರವಣ್ ಟೀ ಕುಡಿಬೇಕಾದ್ರೆ ಮಸ್ತಕಕ್ಕೆ ಹೋಗುತ್ತೆ. ಆವಾಗ ಭೂಮಿ ದೊಡ್ಡ ಸಾಹೇಬ್ರೆ ಏನಾಯಿತು ಅಂತ ಹೇಳಿ ಅವರನ್ನು ಸಮಾಧಾನ ಮಾಡಲಿಕ್ಕೆ ಹೋಗಿದ್ದನ್ನು ನೋಡಿ ದೇವಿಯನಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಹೇಗಾದರೂ ಮಾಡಿ ನನ್ನ ಭೂಮಿನ ಇವನಿಂದ ದೂರ ಕಳಿಸ್ಲೇಬೇಕು, ಇಲ್ಲ ಅಂತ ಹೇಳಿದರೆ ದಿನದಿಂದ ದಿನಕ್ಕೆ ಈ ಶ್ರವಣ್ ಮತ್ತು ಭೂಮಿ ಹತ್ರ ಆಗ್ತಾ ಇದ್ದಾರೆ. ಒಂದೇ ಒಂದು ವೇಳೆ ಇವರಿಬ್ಬರು ಹತ್ರ ಆದರೆ ನನಗೆ, ಒಂದು ವೇಳೆ ಇವನಿಗೆ ಇವಳೇ ತನ್ನ ಮಗಳು ಅಂತ ಹೇಳಿ ಗೊತ್ತಾದರೆ ನನ್ನ ಕತೆ ಅಷ್ಟೇ, ಮತ್ತೆ ಹೇಗಾದರೂ ಮಾಡಿ ಇವರಿಬ್ಬರು ಮತ್ತೆ ದೂರ ಆಗುವಾಗೆ ಮಾಡಲೇಬೇಕು ಅಂತ ಹೇಳಿ ದೇವಿಯನಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಸೀನಿಯರ್ ಆಫೀಸರ್ ಹತ್ರ ಹೋಗಿ, ಸರ್ ನೀವು ಏನು ಮಾಡ್ತಿದ್ದೀರಾ, ನನಗೆ ಯಾಕೆ ಟ್ರಾನ್ಸ್ಫರ್ ಆರ್ಡ್ರನ್ನು ಕೊಟ್ಟಿರೋದು ಅಂತ ಹೇಳಿದಾಗ ಸೀನಿಯರ್ ಆಫೀಸರ್ ಹೇಳ್ತಾರೆ, ನಾನು ಕೊಟ್ಟಿರೋದು ಅಲ್ಲಪ್ಪ, ಕಾನೂನು ಕೊಟ್ಟಿರೋದು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದು ಗೊತ್ತು ಸರ್, ಆದರೆ ಈ ಕಾನೂನು ಅಂತ ಹೇಳಿ ಮಾಡಿರೋದು ಯಾರು, ಕಾನೂನು ನಡೆದಿರೋದು ಯಾರಿಗೋಸ್ಕರ, ಕಾನೂನು ಯಾರಿಗೋಸ್ಕರ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀರೋ ಅದು ಅಂದ್ಕೊಂಡಿದ್ದೀವೋ, ಆದರೆ ಅವರಿಗೆ ಅನ್ಯಾಯ ಆಗ್ತಿದೆಯಲ್ಲ, ಇದನ್ನೆಲ್ಲ ಕೇಳೋರು ಯಾರು ಸರ್? ನಾವೇ ನಾವೇ ಕೇಳಬೇಕಾದವರು ಇವತ್ತು ಹೀಗೆ ಕೈಕಟ್ಟಿ ಕೂತ್ಕೊಂಡ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು ಸರ್? ಅದು ಅಲ್ಲದೆ ನಾನು ಆ ರಾಣನ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ಆ ರಾಣ ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಎಷ್ಟು ಕೆಟ್ಟದಾಗಿ ಮಾತಾಡ್ದಾಗ ಗೊತ್ತಾ ಸರ್? ನಮ್ಮ ಡಿಪಾರ್ಟ್ಮೆಂಟನ್ನು ಅವನು ನಾಯಿ ಥರ ನೋಡ್ತಾ ಇದ್ದಾನೆ ಸರ್. ಡಿಪಾರ್ಟ್ಮೆಂಟಲ್ಲಿ ನಿನ್ನಂಥ ಎಷ್ಟೋ ಜನರನ್ನು ನಾನು ಮೇಯಿಸ್ತಾ ಇದ್ದೀನಿ, ನೀನು ಕೂಡ ಅದೇ ಸಾಲಿಗೆ ಸೇರುವುದಾದರೆ ಹೇಳು, ಎಷ್ಟು ಬೇಕಾದರೂ ಕೊಟ್ಟು ಬಿಸಾಕ್ತೀನಿ, ಆದರೆ ನನ್ನ ಅರೆಸ್ಟ್ ಮಾಡುವ ಯೋಚನೆ ಏನಾದರೂ ಮಾಡಿದರೆ ನೀನು ಈ ಊರಲ್ಲೇ ಇರುವುದಿಲ್ಲ ಅಂತ ಹೇಳಿ ನನಗೆ ಫಸ್ಟಿಗೆ ಆರ್ಡರ್ ಮಾಡಿದ್ದಾನೆ ಸರ್. ಅದರಂತೆ ಅವನು ನಾನು ಅವನ್ನ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ಮಾತಿನಂತೆ ನಡ್ಕೊಂಡೆ ಸರ್. ಅಂದರೆ ನಮ್ಮ ಪೊಲೀಸ್ನವರಿಗೆ ಯಾವ ತಾಕತ್ತು ಇಲ್ಲ, ಯಾವ ಶಕ್ತಿನೂ ಇಲ್ಲ, ಯಾವ ಬೆಲೆಯೂ ಇಲ್ಲ. ಆದರೆ ಒಬ್ಬ ಕ್ರಿಮಿನಲ್ ರಾಣನಂತವನಿಗೆ ಎಷ್ಟು ಶಕ್ತಿ ಇದೆ ಸರ್? ಅವನು ಕೂತ್ಕೊಂಡಲ್ಲಿ ಇದ್ಕೊಂಡೆ ನನ್ನನ್ನು ಇಲ್ಲಿಂದ ಡೆಲ್ಲಿಗೆ ಟ್ರಾನ್ಸ್ಫರ್ ಮಾಡ್ದ ಅಂದಮೇಲೆ ಅವನ ಶಕ್ತಿ, ಅವನ ಕಾನ್ಫಿಡೆಂಟ್ ಎಷ್ಟು ಇರ್ಬೋದು ಸರ್? ಅವನ ಕಡೆ ತಪ್ಪಿದ್ದು, ಅವನ ವಿರುದ್ಧ ಸಾಕ್ಷಿ ಇದ್ರೂ ಸಹಿತ ಅವನನ್ನು ಅರೆಸ್ಟ್ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿದರೆ ಏನು ಮಾಡೋದು ಸರ್, ಅವನಂಥ ಕ್ರಿಮಿನಲ್ ಇನ್ನೂ ಕೂಡ ಬೆಳೀತಾನೆ ಇರ್ತಾರೆ. ಹಾಗಾಗಿ ಅಂಥವನನ್ನು ಹಾಗೆ ಬಿಟ್ಟರೆ ಅವರು ಇನ್ನೂ ಕೂಡ ಬೆಳೀತಾರೆ, ಅವರ ಅಟ್ಟಹಾಸ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಅದು ಅಲ್ಲದೆ ಅವನು ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡಿದರೆ ನಮ್ಮ ಪೊಲೀಸ್ನವ್ರ ಕತೆ ಏನು ಸರ್? ಮಾಡುವ ಇಬ್ಬ ಒಬ್ಬರು ಇಬ್ಬರು ಮಾಡುವ ತಪ್ಪು ನಿರ್ಧಾರಕ್ಕೆ, ತಪ್ಪು ಕೆಲಸಕ್ಕೆ, ತಪ್ಪು ಆಸೆಗೆ ಇಡೀ ಡಿಪಾರ್ಟ್ಮೆಂಟ್ ಅವರೇ ಆ ಹೊಣೆನ ಹೊತ್ಕೊಳ್ಬೇಕಾಗುತ್ತೆ. ಅವನು ಪೊಲೀಸ್ನವ್ರ ಬಗ್ಗೆ ಇದ್ದ ಅಭಿಪ್ರಾಯ ಯಾವತ್ತೂ ಚೇಂಜ್ ಮಾಡ್ಕೊಳ್ಳೋದೇ ಇಲ್ಲ. ಇನ್ನು ಬಂದವರಿಗೂ ಕೂಡ ಇದೇ ರೀತಿ ಹೇಳ್ತಾ ಇರ್ತಾನೆ. ಇದೇ ರೀತಿಯ ಹಣದ ಆಮಿಷ ಒಡ್ಡಿ ಅವರನ್ನು ತನ್ನ ಬಲೆಗೆ ಹಾಕೊಳ್ತಾನೆ ಅಷ್ಟೇ. ಹಾಗೆ ಪ್ರಾಮಾಣಿಕವಾಗಿ ನಿಷ್ಠಾವಂತರಾಗಿ ಡ್ಯೂಟಿ ಮಾಡುವ ಪೊಲೀಸ್ನವರಿಗೂ ಬೆಲೆ ಇಲ್ವಾ ಸರ್? ಒಬ್ಬ ನಿಷ್ಠಾವಂತ ಪೊಲೀಸ್ ಆಫರ್ ಆಫೀಸರ್ ತನ್ನ ಡ್ಯೂಟಿಗೋಸ್ಕರ ಹಗಲು ರಾತ್ರಿ ಎನ್ನದೇ ಇಪ್ಪತ್ತ ಇಪ್ಪತ್ನಾಲ್ಕು ಗಂಟೆ ತಾಸು ಜನರಿಗೋಸ್ಕರನೇ ಕೆಲಸ ಮಾಡ್ತಾ ಇರ್ತಾನೆ. ಅಂಥವನಿಗೆ ತನ್ನ ಮನೆಯಲ್ಲಿ ಏನು ಆಗ್ತಾ ಇದೆ, ಹಾಗೆ ತನ್ನ ಮಕ್ಕಳು ದೊಡ್ಡವರಾಗಿದ್ದಾರಾ, ಏನು ಓದ್ತಾ ಇದ್ದಾರೆ, ಜಾಬ್ ಮಾಡ್ತಿದ್ದಾರೆ, ಏನು ಎತ್ತ ಏನು ಗೊತ್ತಿರೋದಿಲ್ಲ. ಸ್ಕೂಲಲ್ಲಿ ಮಕ್ಕಳ ಒಂದು ಕಾಂಪಿಟೇಷನ್ ಪ್ರೋಗ್ರಾಮ್ ಕಾರ್ಯ ಏನೇ ಇದ್ರೂ ಸಹಿತ ಅದನ್ನು ನೋಡುವ ಭಾಗ್ಯ ಅವ್ರದ್ದಾಗಿರೋದಿಲ್ಲ. ಮಕ್ಕಳಿಗೆ ಒಂದು ಪ್ರೈಸ್ ತಗೊಳ್ತಾ ಇದ್ದಾರೆ, ಅದನ್ನು ನೋಡಿ ಕಣ್ತುಂಬಿಕೊಳ್ಳುವ ಅಂತ ಹೇಳಿ ಆಸೆ ಇದ್ದರೆ ಅದಕ್ಕೂ ಕೂಡ ಈ ಡ್ಯೂಟಿ ಅನ್ನೋ ಹೆಸರಿಂದ ಅದಕ್ಕೂ ಕೂಡ ಹೊಡ್ಲೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರು ಸಹಿತ ಏನು ಬೆಲೆ ಸರ್? ಮನೆಯಲ್ಲಿ ಹಬ್ಬ ಹರಿದಿನ ಆ ಸಂಪ್ರದಾಯ ಈ ಸಂಪ್ರದಾಯ ಅಂತ ಇದ್ರೂ ಸಹಿತ ಒಂದು ದಿನ ಅದಕ್ಕೆಲ್ಲವೂ ಕೂಡ ಮನೆಯಲ್ಲಿ ಎಷ್ಟು ಬೇಡ್ಕೊಂಡ್ರು ಸಹಿತ ಅದನ್ನೆಲ್ಲ ಬದಿಗಿಟ್ಟು ನಮ್ಮ ಡ್ಯೂಟಿ ನಮ್ಮ ಜನ ಅಂತ ಹೇಳಿ ನಾವು ಸ್ಟೇಷನ್ಗೆ ಬಂದು ನಮ್ಮ ಕೆಲಸನ ನೋಡ್ಕೊಳ್ತೀವಿ. ಆದರೆ ಅದಕ್ಕೂ ಬೆಲೆ ಇಲ್ವಾ ಸರ್? ನಾನು ಟ್ರಾನ್ಸ್ಫರನ್ನು ಈಸಿಯಾಗಿ ತಗೊಳ್ತೀನಿ, ಆದರೆ ನನಗೆ ಈ ರಾಣನ ಅರೆಸ್ಟ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಸರ್. ನಾನು ಅವನ್ನ ಅರೆಸ್ಟ್ ಮಾಡಿಬಿಟ್ಟು ಯಾವ ಊರಿಗೆ ಬೇಕಾದರೂ ಟ್ರಾನ್ಸ್ಫರ್ ಆಗಿ ಹೋಗ್ತೀನಿ, ನನಗೆ ಅದರಲ್ಲಿ ಯಾವ ಬೇಜಾರು ಇಲ್ಲ. ಆದರೆ ಈ ಕೆಟ್ಟ ಹುಳು ಅಂತ ಹೇಳಿ ಗೊತ್ತಿದ್ದು ಸಹಿತ ಅವನನ್ನು ಹಾಗೆ ಅರೆಸ್ಟ್ ಮಾಡಲಿಕ್ಕೆ ಆಗದೆ ಹೋದರೆ ನನಗಂತೂ ಮುಜುಗರ ಆಗುತ್ತೆ ಸರ್. ಪ್ಲೀಸ್ ಸರ್, ಇದೊಂದು ಅವಕಾಶ ಮಾಡಿಕೊಡಿ ಅಂತ ಅಜಿತ್ ಕೇಳ್ಕೊಳ್ತಾನೆ. ಆವಾಗ ಸೀನಿಯರ್ ಆಫೀಸರ್ ಏನು ಮಾತಾಡದೆ ಇರುವಾಗ, ಸರಿ ಸರ್, ನಾನು ಇಷ್ಟೊಂದು ಮಾತಾಡಿದ್ರು ಸಹಿತ ನೀವು ಮೌನವಾಗಿದ್ದೀರಾ ಅಂತ ಹೇಳಿದರೆ ನನಗೆ ಈ ಮೌನದ ಉತ್ತರ ಬೇಡ ಸರ್. ಹಾಗಾಗಿ ನಾನೇ ಒಂದು ನಿರ್ಧಾರನ ತಗೊಳ್ತಾ ಇದ್ದೀನಿ. ಇಂಥ ರೌಡಿಗಳನ್ನು ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ ತಿಳಿದು ನನ್ನನ್ನು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡುವ ನೆಪದಲ್ಲಿ ಪ್ರಮೋಷನ್ ಕೊಡ್ತಾ ಇದ್ದೀರಾ ಅಂತ ಹೇಳಿದರೆ ನನಗೆ ಈ ಕೆಲಸನ ಬೇಡ ಸರ್, ನಾನು ಈ ಕೆಲಸದಿಂದ ಹಿಂದೆ ಸರಿತಾ ಇದ್ದೀನಿ, ನಾನು ಈ ಕೆಲಸಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಸೀನಿಯರ್ ಆಫೀಸರ್ಗೆ ಟೆನ್ಷನ್ ಆಗುತ್ತೆ. ಏನು ಅಜಿತ್, ಏನು ಮಾತಾಡ್ತಾ ಇದ್ದೀರಾ? ಈ ಇಂಥ ನಿರ್ಧಾರ ತಗೊಳ್ಳೋದಕ್ಕೆ ಹೇಗಾದರೂ ಮನಸ್ಸು ಬರುತ್ತೆ? ನೀವು ರಾಜೀನಾಮೆ ಕೊಟ್ಟರೆ ನಿಮ್ಮ ನಂಬ್ಕೊಂಡಿರುವ ಜನರ ಪಾಡೇನು ಅಂತ ಹೇಳಿ ನೀವು ಕೆಲಸಕ್ಕೆ ರಾಜೀನಾಮೆ ಕೊಟ್ಟರೆ ಆ ರಾಣನ ಅರೆಸ್ಟ್ ಮಾಡುವವರು ಯಾರು ಅಂತ ಹೇಳಿದಾಗ ಅಜಿತ್ಗೆ ಶಾಕ್ ಆಗುತ್ತೆ. ಏನು ಸರ್, ಏನು ಹೇಳ್ತಿದ್ದೀರಾ ಅಂತ ಕೇಳಿದಾಗ, ಹೌದು, ನಾನು ನಿಮಗೆ ಫುಲ್ ಪರ್ಮಿಷನ್ ಕೊಡ್ತಾ ಇದ್ದೀನಿ, ಇವಾಗಲೇ ಹೋಗಿ ನೀವು ಯಾವ ರೀತಿಯಾಗಿ ರಾಣನ ಅರೆಸ್ಟ್ ಮಾಡ್ತೀರೋ ಆ ರೀತಿಯಾಗಿ ರಾಣನ ಅರೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ಕೊನೆಯ ಅವಕಾಶನ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ರಾ ಅಜಿತ್ ಹೇಳ್ತಾನೆ, ಸರಿ ಸರ್, ನೀವು ಇದೊಂದು ಪರ್ಮಿಷನ್ ಕೊಟ್ಬಿಟ್ರೆಲ್ಲ ಸಾಕು, ಇನ್ಮೇಲೆ ನೋಡ್ತಾ ಇರಿ ನಾನು ಆ ರಾಣನ ಅರೆಸ್ಟ್ ಹೇಗೆ ಮಾಡ್ತೀನಿ ಅಂತ ಹೇಳಿ. ಅವನನ್ನು ನೋಡಿ ಸಣ್ಣ ಪುಟ್ಟ ರೌಡಿಗಳೆಲ್ಲ ಹೆದರ್ಕೊಳ್ಬೇಕು, ಆ ರೀತಿ ಮಾಡ್ತೀನಿ. ಇನ್ನೊಂದು ಸ್ವಲ್ಪ ಹೊತ್ತಂದೆ ಹೊತ್ತಲ್ಲಿ ಆ ರಾಣನ ಅರೆಸ್ಟ್ ಮಾಡಿಕೊಂಡು ನಿಮ್ಮನ್ನು ಮೀಟ್ ಮಾಡ್ತೀನಿ ಸರ್ ಅಂತ ಹೇಳಿದಾಗ ಸೀನಿಯರ್ ಆಫೀಸರ್ ಸರಿ ಆಯಿತು ಹಾಗೆ ಮಾಡಿ ಅಂತ ಹೇಳಿ ಕಳಿಸಿಕೊಡ್ತಾರೆ. ಆವಾಗ ಅಜಿತ್ಗೆ ತುಂಬಾನೇ ಖುಷಿಯಾಗಿ ಅಲ್ಲಿಂದ ಹೊರಗಡೆ ಬರ್ತಾನೆ. ಈ ಕಡೆ ರಾಮ್ ಬಂದು ಕಾಲೋನಿ ಜನರ ಹತ್ರ, ನಿಮ್ಮಿಂದನೇ ಇವತ್ತು ಅಜಿತ್ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇರೋದು, ನಿಮ್ಮಿಂದನೇ ನನ್ನ ಬಿಸ್ನೆಸ್ ಹಾಳಾಗ್ತಾ ಇರೋದು ಅಂತ ಹೇಳಿ ನೀವು ಇವಾಗಲೇ ಇಲ್ಲಿಂದ ಹೊರಡಲೇಬೇಕು ಅಂತ ಹೇಳಿದಾಗ ಕಾಲೋನಿ ಜನ ನಾವು ಹೊರಡ್ತೀವಿ ಅಂತ ಭೂಮಿಗೆ ಹೇಳ್ತಾಳೆ. ಆವಾಗ ಭೂಮಿ ಹೇಳ್ತಾರೆ, ಸ ಬೇಡ ಬೇಡ, ನೀವು ಎಲ್ಲಿಗೂ ಹೋಗೋದು ಬೇಡ, ನಾವು ನೀವು ನಿಜವಾಗ್ಲೂ ಹೊರಡ್ಬೇಕು ಅನ್ನೋದಾದರೆ ನೀವು ಅಜಿತ್ ಸಾಹೇಬ್ರಿಗೆ ಒಂದು ಸಹಾಯ ಮಾಡೋದಕ್ಕೆ ಹೊರಡಿ ಅಂತ ಹೇಳಿ ತನ್ನ ಪ್ಲ್ಯಾನನ್ನು ಹೇಳ್ತಾಳೆ. ನಂತರ ಸರಿ ಆಯಿತು ಅಂತ ಹೇಳಿ ಜನರೆಲ್ಲ ಒಪ್ಕೊಂಡಾಗ ಅವರೆಲ್ಲರನ್ನು ಕರ್ಕೊಂಡು ಭೂಮಿ ರಾಣ ಮನೆಗೆ ಹೋಗ್ತಾಳೆ. ಈ ಕಡೆ ರಾಮ್ ಆ ರೀತಿ ಹೇಳೋದಕ್ಕೆ ಸಂಗೀತ ರಾಮನ ಹತ್ರ ಜಗಳ ಮಾಡಿಕೊಂಡು, ಅಮ್ಮ ಏನಮ್ಮ ನಿನ್ನ ಅಳಿಯ ಈ ರೀತಿ ಮಾಡ್ತಿದ್ದಾರೆ, ಇವರ ಮಾತನ್ನು ನೊಂದು ಕೇಳಿ ನೊಂದುಕೊಂಡು ಕಾಲೋನಿ ಜನ ಎಲ್ಲರೂ ಕೂಡ ಮನೆ ಬಿಟ್ಟು ಹೋದರು, ಹಾಗೆ ಭೂಮಿನೂ ಕೂಡ ಮನೆ ಬಿಟ್ಟು ಹೋದ್ಲು ಅಂತ ಹೇಳಿದಾಗ ಶ್ರವಣ್ಗೆ ಗಾಬರಿ ಆಗುತ್ತೆ. ಆವಾಗ ಶ್ರವಣ್ ಹೇಳ್ತಾನೆ, ಅಕ್ಕ ನೀನು ಒಂದ್ಸಲ ಭೂಮಿಗೆ ಫೋನ್ ಮಾಡು ಅಂತ ಹೇಳಿದಾಗ ಸರಿ ಅಂತ ಸಂಗೀತ ಭೂಮಿಗೆ ಕಾಲ್ ಮಾಡ್ತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಅಕ್ಕ ಅತ್ತೆ ನೀವೇನು ಯೋಚನೆ ಮಾಡಬೇಡಿ, ನಾವು ಮನೆ ಬಿಟ್ಟು ಹೋಗಿಲ್ಲ, ನನ್ನ ಗಂಡ ಈ ಜನರನ್ನ ಸೇವ್ ಮಾಡೋದಕ್ಕೋಸ್ಕರ ಈ ಕೆಲಸನ ಬಿಟ್ಟು ಹೋಗ್ಬೇಕಲ್ಲ ಅಂತ ಹೇಳಿ ತುಂಬಾನೇ ಕಷ್ಟಪಡ್ತಿದ್ದಾರೆ, ಹಾಗಾಗಿ ಅವರ ಈ ಕೆಲಸಕ್ಕೆ ನಾನು ಕೂಡ ಒಂದು ಸಹಾಯ ಮಾಡ್ತಾ ಇದ್ದೀನಿ ಅಷ್ಟೇ, ಈ ಜನರಿಗೋಸ್ಕರ ನನ್ನ ಗಂಡ ಪಟ್ಟ ಕಷ್ಟ ನಾನು ಯಾವತ್ತೂ ಮರೆಯೋದಿಲ್ಲ, ಹಾಗಾಗಿ ಅವರಿಗೋಸ್ಕರನೇ ಅವರು ಇವತ್ತು ಹೋರಾಡ್ತಾ ಇರೋದು, ಹಾಗಾಗಿ ಜನರನ್ನ ಕರ್ಕೊಂಡು ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ, ನಾವೆಲ್ಲರೂ ಕೂಡ ನನ್ನ ಗಂಡನ ಕೆಲಸಕ್ಕೆ ಒಂದು ಸಹಾಯ ಮಾಡ್ತಾ ಇದ್ದೀವಿ ಅಷ್ಟೇ ಅತ್ತೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಕಾಲ್ ಕಟ್ ಮಾಡ್ತಾಳೆ. ನಂತರ ಸಂಗೀತ ಮನೆಯಲ್ಲಿ ಈ ವಿಷಯನ ಹೇಳಿದಾಗ ದೇವಿಯನಿಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ದೇ ಸಂಗೀತ ಕೇಳ್ತಾಳೆ, ತನ್ನ ಗಂಡನಿಗೆ ಸಹಾಯ ಮಾಡೋದಕ್ಕೆ ಅಂತ ಹೇಳಿದರೆ ಏನು ಕೆಲಸ ಶ್ರವಣ್ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಅಕ್ಕ ಇವಾಗ ಅಜಿತ್ಗೆ ಇರೋದ ದೊಡ್ಡ ಟಾಸ್ಕ್ ಏನು ಹೇಳು, ಆ ರಾಣನ ಅರೆಸ್ಟ್ ಮಾಡೋದು, ಅದಕ್ಕೆ ಏನು ತನ್ನ ಗಂಡನ ಕೆಲಸಕ್ಕೆ ಸಹಾಯ ಅಂತ ಹೇಳಿದರೆ ಅದೇ ಕೆಲಸ ಮಾಡ್ತಾ ಇರಬಹುದಾ ಅಂತ ಹೇಳಿದಾಗ ಸಂಗೀತನಿಗೆ ಹಾಗಾದರೆ ಭೂಮಿ ಯಾವ ರೀತಿಯಾಗಿ ಅವನಿಗೆ ಹೆಲ್ಪ್ ಮಾಡ್ಬೋದು ಅಂತ ಹೇಳ್ತಾಳೆ. ಆವಾಗ ದೇವಿ ಏನು ಹೇಳ್ತಾಳೆ, ಓ ಈ ಭೂಮಿನ ಅವನ ಕೆಲಸಕ್ಕೆ ಸೇರ್ಕೊಂಡಿದ್ದಾಳೆ ಅಂತ ಹೇಳಿದರೆ ಆ ರಾಣ ಅರೆಸ್ಟ್ ಆಗೋದು ಗ್ಯಾರಂಟಿ ಅಂತ ಯೋಚಿಸ್ತಾಳೆ. ಏನು ಮಾಡಲಿ ಏನು ಮಾಡಲಿ, ಆ ರಾಣ ಅರೆಸ್ಟ್ ಆದರೆ ನನ್ನ ಕತೆನೂ ಅಷ್ಟೇ ಮತ್ತೆ ಅಂತ ಹೇಳಿ ದೇವಿಯನಿ ಭಯ ಪಟ್ಕೊಂಡಿರ್ತಾಳೆ. ಈ ಕಡೆ ರಾಮ್ ಇನ್ನೊಂದ್ಸಲ ರಾಣನಿಗೆ ಕಾಲ್ ಮಾಡಿ ನೋಡ್ತೀನಿ, ರಿಸೀವ್ ಮಾಡ್ತಾರಾ ಅಂತ ಹೇಳಿ ನೋಡ್ತೀನಿ ಅಂತ ಹೇಳಿ ಕಾಲ್ ಮಾಡ್ತಾಳೆ. ಆವಾಗ ರಾಣ ಕಾಲ್ ಪಿಕ್ ಮಾಡಿದಾಗ ಹೇಳಿ ಏನು ವಿಷಯ ಅಂತ ಕೇಳಿದಾಗ, ರಾಮ್ ನನ್ನ ಮಗನ ಟ್ರಾನ್ಸ್ಫರನ್ನು ಕ್ಯಾನ್ಸಲ್ ಮಾಡಿಸಿ ಪ್ಲೀಸ್, ಇವತ್ತು ಅವನು ಟ್ರಾನ್ಸ್ಫರ್ ಆಗಿರೋದು ನೀವು ತಗೊಂಡು ನಿಮ್ಮಿಂದಲೇ, ಹಾಗಾಗಿ ಪ್ಲೀಸ್ ಟ್ರಾನ್ಸ್ಫರ್ ಮಾಡಿಸಿ, ಅದನ್ನು ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳ್ತಿರ್ಬೇಕಾದ್ರೆ ಸಾಕ್ಷಿ ಅಲ್ಲಿಗೆ ಬಂದು ಡ್ಯಾಡ್ ಅಜಿತ್ ಟ್ರಾನ್ಸ್ಫರನ್ನು ಹೋಲ್ಡ್ ಮಾಡಿದ್ದಾರಂತೆ ಅಂತ ಹೇಳಿದಾಗ ರಾಣನಿಗೆ ಶಾಕ್ ಆಗಿ ಕಾಲನ್ನು ಕಟ್ ಮಾಡ್ತಾನೆ. ಆವಾಗ ರಾಮ್ ಹೇಳ್ತಾನೆ, ರಾಣ ಕಾಲನ್ನು ಕಟ್ ಮಾಡಿಬಿಟ್ರು, ಏನು ಮಾಡ್ತಾರೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಎಲ್ಲ ಆಗಿರೋದು ನಿಮ್ಮಿಂದಲೇ, ನಿಮ್ಮಿಂದಲೇ ಇವತ್ತು ನನ್ನ ಮಗನಿಗೆ ಈ ರೀತಿಯಾಗಿ ಪರಿಸ್ಥಿತಿ ಬಂದಿರೋದು ಅಂತ ರಾಮನ್ನೇ ದೂಷ ದೂಷಿಸ್ತಾ ಇರ್ತಾಳೆ. ಈ ಕಡೆ ಭೂಮಿ ಕಾಲೋನಿ ಜನರನ್ನ ಎಲ್ಲರನ್ನು ಕರ್ಕೊಂಡು ರಾಮ್ ಎದುರುಗಡೆ ಮನೆ ಮನೆ ಮುಂದೆ ನಿಂತ್ಕೊಂಡು, ಧಿಕ್ಕಾರ ಧಿಕ್ಕಾರ, ಬಡವರ ಶತ್ರು ರಾಣನಿಗೆ ಧಿಕ್ಕಾರ, ಎಲ್ಲಿ ತನಕ ಹೋರಾಟ, ಗೆಲ್ಲೋ ತನಕ ಹೋರಾಟ, ಈ ರೀತಿಯಾದ ಸ್ಲೋಗನ್ ಅನ್ನ ಹೇಳ್ತಾ ಕೂಗ್ತಾ ಇರ್ತಾರೆ. ಆವಾಗ ಇದನ್ನೆಲ್ಲ ನೋಡ್ತಾ ಇರುವ ರಾಣ ಮತ್ತೆ ಸಾಕ್ಷಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಹೊರಗಡೆನು ಬರ್ಲಿಕ್ಕಾಗದೆ ಒಳಗಡೆ ಇರ್ಲಿಕ್ಕಾಗದೆ ಒದ್ದಾಡ್ತಾ ಇರ್ತಾರೆ. ಆವಾಗ ಮತ್ತು ಇವರು ಜೋರಾಗಿ ಕೂಗ್ತಾ ಇರೋದನ್ನು ನೋಡಿ ಇಬ್ರು ಕೂಡ ಹೊರಗಡೆ ಬಂದು ಎಲ್ರಿಗೂ ಕೂಡ ಬೈತಾ ಇರ್ತಾರೆ. ಆವಾಗ ಅಲ್ಲಿಗೆ ಅಜಿತ್ ಟೀಮ್ ಬಂದಿರೋದನ್ನು ನೋಡಿ ಸಾಕ್ಷಿ ಹೇಳ್ತಾಳೆ, ನೋಡಿ ಅಜಿತ್ ಸರ್, ಇವರೆಲ್ಲರೂ ಕೂಡ ನಮ್ಮ ಮನೆ ಮುಂದೆ ನಿಂತ್ಕೊಂಡು ರಗಳೆ ಕೊಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ, ನಮಗೆ ಪ್ರೈವಸಿಗೆ ತುಂಬಾನೇ ರಗಳೆ ಆಗ್ತಾ ಇದೆ, ಹಾಗಾಗಿ ಇವರೆಲ್ಲರೂ ಕೂಡ ಇವಾಗಲೇ ಅರೆಸ್ಟ್ ಮಾಡಿಸಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅರೆಸ್ಟ್ ಮಾಡಿಸ್ಬೇಕಾಗಿರೋದು ಅವರನ್ನೆಲ್ಲ, ನಿಮ್ಮ ನಿಮ್ಮಿಬ್ಬರನ್ನ, ನಾನು ಇವಾಗ ನಿಮ್ಮನ್ನ ಅರೆಸ್ಟ್ ಮಾಡಿಸೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದಾಗ ರಾಣಾ ಹೇಳ್ತಾನೆ, ಮತ್ತೆ ಭ್ರಮೆಯಲ್ಲಿ ಬಂದಿದ್ದೀಯಾ, ನನ್ನ ವಿರುದ್ಧ ಯಾವ ಸಾಕ್ಷಿ ಇದೆ ಅಂತ ಹೇಳಿ ನನ್ನನ್ನು ಅರೆಸ್ಟ್ ಮಾಡ್ತೀಯಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀವು ಈ ಕಾಲೋನಿ ಜನರನ್ನ ಓಡಿಸೋದಕ್ಕೆ ಕಳಿಸಿದ್ದೀರಲ್ಲ ರೌಡಿಗಳು, ಅವರು ನಿಮ್ಮ ಹೆಸರನ್ನ ಬಾಯಿ ಬಿಟ್ಟಿದ್ದಾರೆ, ಹಾಗಾಗಿ ಅವರು ಹೇಳಿರುವ ಸಾಕ್ಷಿ ಆಧಾರದ ಮೇಲೆ ನಿಮ್ಮನ್ನು ನಾನು ಅರೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ರಾಣಾ ಎಲ್ಲ ಆಫೀಸರ್ಗೂ ಕಾಲ್ ಮಾಡ್ತಾರೆ. ಆವಾಗ ಯಾರು ಕೂಡ ಪಿಕ್ ಮಾಡದೆ ಸರಿಯಾದ ಉತ್ತರವನ್ನು ನೀಡದೇ ಇರೋದರಿಂದ ರಾಣಾ ಮತ್ತು ಸಾಕ್ಷಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಇವತ್ತು ನಾವು ಪೊಲೀಸ್ ಜೈಲು ಸೇರೋದಂತೂ ಪಕ್ಕ ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ.